ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದು ಲಾವಂಚದ ಬೇರು. ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತದೆ ಸ್ನೇಹಿತರೆ. ಒಂದು ಹತ್ತು ರೂಪಾಯಿ ಕೊಟ್ಟರೆ ಒಂದು ಹಿಡಿ ಇಷ್ಟು ಕೊಡ್ತಾರೆ ಇವರು. ಇದನ್ನು ಒಂದು ಬೇರನ್ನು ನಾವು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಕಳಸದ ದೇವ್ರ ಕಳಸ ಇಡ್ತೀವಲ್ಲ, ಆ ಚೊಂಬಲ್ಲಿ ಮತ್ತು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಇದನ್ನು ಉಪಯೋಗಿಸ್ತಾರೆ. ಹಾಗಾಗಿ ಈ ವಸ್ತು ಲಕ್ಷ್ಮಿಗೆ ಅತ್ಯಂತ ಪ್ರಿಯ. ಇದು ನಿಮ್ಮೆಲ್ಲರಿಗೂ ಗೊತ್ತು, ಅರಿಶಿಣದ ಕೊಂಬು, ಅರಿಶಿಣದ ಬೋಟು ಅಂತ ಹೇಳ್ತಾರೆ. ಇದು ಲಕ್ಷ್ಮಿಗೆ ಅತ್ಯಂತ ಅಂದರೆ ತುಂಬಾ ಪ್ರಿಯವಾದಂಥ ವಸ್ತು. ಇನ್ನು ಇದೊಂದು ಗುಂಡಡಿಕೆ, ಆರು ಕವಡೆ, ಆರು ಕಮಲದ ಬೀಜ, ಆರು ಗೋಮತಿ ಚಕ್ರ, ಆರು ಗುಲಗಂಜಿ, ಇದು ಪಚ್ಚ ಕರ್ಪೂರ. ಇವಿಷ್ಟು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳು. ಈ ವಸ್ತುಗಳನ್ನು ನಾವು ಮನೆಯಲ್ಲಿಟ್ಟು ಒಂದು ದೇ ಲಕ್ಷ್ಮೀ ದೇವಿಯ ಮುಂದೆ ರಾಹುಕಾಲದಲ್ಲಿ ಪೂಜೆಯನ್ನು ಮಾಡಿಕೊಂಡು, ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಅಥವಾ ಯಾವುದಾದ್ರೂ ಅಮಾವಾಸ್ಯೆ ಹುಣ್ಣಿಮೆ ದಿವಸ ರಾಹುಕಾಲದಲ್ಲಿ ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಾವು ದುಡ್ಡು ಇಡುವಂಥ ಕ್ಯಾಶ್ ಬಾಕ್ಸ್ ಅಥವಾ ಟ್ರಿಜೋರಿಯಲ್ಲಿ ಇಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತದೆ. ಹಾಗಾಗಿ ಇವಿಷ್ಟು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳು. ಯಾರಿಗೆಲ್ಲ ಹಣಕಾಸಿನಲ್ಲಿ ಸಮಸ್ಯೆಗಳಿದೆ, ಸಾಲದ ಬಾಧೆ ಜಾಸ್ತಿ ಇರೋ ಅರಿಶಿಣದ ಕೊಂಬನ್ನು ಎರಡು ಕೊಂಬನ್ನು ಅದರ ಜೊತೆ ಇಡೋದ್ರಿಂದ ಸಾಲದ ಬಾಧೆ ಅನ್ನೋದು ಕಡಿಮೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಎರಡು ಅರಿಶಿಣದ ಬೋಟನ್ನು ಇಡಬೇಕಾಗುತ್ತೆ. ಅವಿಷ್ಟು ವಸ್ತುಗಳನ್ನು ಪೂಜೆ ಮಾಡಿ ರಾಹುಕಾಲದಲ್ಲಿ ಶ್ರೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರ ಅಥವಾ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ತಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಲಕ್ಷ್ಮಿಯ ಆಕರ್ಷಣೆ ಅನ್ನೋದು ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಯಾರಿಗೆಲ್ಲ ಈ ಒಂದು ಹಣಕಾಸಿನ ಸಮಸ್ಯೆ ತುಂಬಾ ಎದುರಿಸ್ತಾ ಇರೋರು ಈ ಒಂದು ಸರಳವಾದ ಒಂದು ತಂತ್ರಸಾರವನ್ನು ನಿಮ್ಮ ಮನೆಯಲ್ಲಿ ನೀವು ಮಾಡಿ ನೋಡೋದ್ರಿಂದ ಖಂಡಿತ ಹೇಳ್ತೀನಿ, ತುಂಬಾ ಹಣದ ಒಂದು ಮುಗ್ಗಟ್ಟನ್ನು ಎದುರಿಸ್ತಿರೋರು, ಹಣಕಾಸಿನ ತೊಂದರೆ ಇರೋರು ಈ ಒಂದು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನ ತಂದು ಪೂಜೆ ಮಾಡಿ ಅದನ್ನು ಕಟ್ಟಿಡೋದ್ರಿಂದ ಹಣಕಾಸಿನಲ್ಲಿ ಇರುವಂಥ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ.